ಉದ್ದಿನ ಬೇಳೆ ಅಥವಾ ಬೇರೆ ಯಾವುದೇ ಬೇಳೆಗಳನ್ನು ಬಳಸದೇನೆ ಕಡಿಮೆ ಸಾಮಗ್ರಿಗಳನ್ನು ಬಳಸಿ ಮೃದುವಾಗಿ, ರುಚಿಯಾಗಿ, ಸುಲಭವಾಗಿ set dosa ಹೇಗೆ ಮಾಡೋದಂತ ಇವತ್ತಿನ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. ನಮಸ್ಕಾರ, Ambika Shetty's kitchen Kannada ಚಾನೆಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನಿಲ್ಲಿ ದೋಸೆ ಹಿಟ್ಟನ್ನು ಮಾಡಲಿಕ್ಕೆ ಎರಡು ಕಪ್ ದೋಸೆ ಅಕ್ಕಿಗೆ ಅರ್ಧ ಚಮಚ ಮೆಂತ್ಯ ಬೀಜ ಹಾಕಿ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ಇದನ್ನು ನೆನೆಸಿಟ್ಕೊಳ್ತಾ ಇದ್ದೀನಿ. ನಾಲ್ಕರಿಂದ ಐದು ಗಂಟೆ ನೀರಿನಲ್ಲಿ ಚೆನ್ನಾಗಿ ನೆನೆಸಿ ನಂತರ ಅದನ್ನ ಚೆನ್ನಾಗಿ ತೊಳೆದು ಆ ನೀರನ್ನು ಬಸಿದು ಗ್ರೈಂಡರಿಗೆ ಅಥವಾ ರುಬ್ಬೋ ಕಲ್ಲಿಗೆ ಅಥವಾ ಮಿಕ್ಸಿ ಜಾರಿಗೆ ರುಬ್ಲಿಕ್ಕೆ ಹಾಕಬೇಕು. ಈಗ ನೆನೆಸಿರೋ ದೋಸೆ ಅಕ್ಕಿ ಮತ್ತು ಮೆಂತ್ಯ ಬೀಜ ಹಾಗೆ ಸ್ವಲ್ಪ ನೀರು ಹಾಕ್ಕೊಂಡೆ, ಹಾಗೆ ಉಳಿದಿರೋ ದೋಸೆ ಅಕ್ಕಿ ಮತ್ತು ಮೆಂತ್ಯ ಬೀಜ ಹಾಕ್ತಾ ಇದ್ದೇನೆ. ಇದಕ್ಕೆ ನಾವು ದೋಸೆ ಅಕ್ಕಿ ಪ್ರಮಾಣ ಎಷ್ಟು ತಗೊಂಡಿದ್ದೇವೆ ಅಷ್ಟೇ ಪ್ರಮಾಣದಲ್ಲಿ, ಅಂದರೆ ಎರಡು ಕಪ್ ಆಗುವಷ್ಟು ಹಸಿ ತೆಂಗಿನ ತುರಿ ಹಾಕ್ತಾ ಇದ್ದೇನೆ. ಅಕ್ಕಿಯಷ್ಟೇ ಕಾಯಿ ತುರಿ ಹಾಕಬೇಕು. ಕಾಯಿ ತುರಿ ಹಾಕಿರೋದ್ರಿಂದ ಈ ದೋಸೆ ಬಹಳ ಮೃದುವಾಗಿ ಬರ್ತದೆ. ಬೇಳೆ ಹಾಕದೇ ಇದ್ರೂ ಇದನ್ನು ನಾವು ನುಣ್ಣಗೆ ರುಬ್ಬಿ ಹುಳಿ ಆಗ್ಲಿಕ್ಕೆ ಬಿಡಬೇಕು. ಎಷ್ಟಾಗ್ತದೆ ಅಷ್ಟು ನುಣ್ಣಗೆ ರುಬ್ಬಬೇಕು, ಆಗ್ಲೇನೆ ದೋಸೆ ಮೃದುವಾಗಿ ಬರುದು. ಇಲ್ಲಿ ಕಾಯಿ ತುರಿ ಪ್ರಮಾಣ ಜಾಸ್ತಿ ಇರೋದ್ರಿಂದ ಅವಲಕ್ಕಿನ ನಾನು ರುಬ್ಬುವಾಗ ಹಾಕಿಲ್ಲ, ಬೇಕಿದ್ರೆ ನೀವು ಹಾಕ್ಬೋದು. ಕಾಯಿ ತುರಿ ಜಾಸ್ತಿ ಇದ್ರೇನೆ ಇದು ರುಚಿ ಜಾಸ್ತಿ, ಮತ್ತೆ ಕಾಯಿ ತುರಿ ಜಾಸ್ತಿ ಇರೋದ್ರಿಂದ ಮೃದುವಾಗಿಯೂ ಬರ್ತದೆ, ಅವಲಕ್ಕಿ ಹಾಕುವ ಅವಶ್ಯಕತೆ ಇಲ್ಲ. ಆದ್ರೆ ಅಕ್ಕಿ ಪ್ರಮಾಣದಷ್ಟೇನೆ ಹಸಿ ತೆಂಗಿನ ತುರಿ ಹಾಕೊಳ್ಬೇಕು. ಒಮ್ಮೆ ಇದನ್ನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ ರುಬ್ಬಿರುವ ಹಿಟ್ಟನ್ನ. ಇದನ್ನ ಹುಳಿ ಆಗ್ಲಿಕ್ಕೆ ಬಿಡ್ಬೇಕು. ಸಾಮಾನ್ಯವಾಗಿ ನಾನು ಯಾವುದೇ set dosa ಅಥವಾ ಮಸಾಲೆ ದೋಸೆಗೆಲ್ಲ ಹಿಟ್ಟನ್ನ ರುಬ್ಬಿದಾಗ ರಾತ್ರಿನೇ ಉಪ್ಪನ್ನ ಹಾಕಿ ಇಡೋದಿಲ್ಲ. ಯಾಕೆಂದ್ರೆ ಉಪ್ಪು ಹಾಕಿದ್ರೆ ಅದು ಇನ್ನಷ್ಟು ಬೇಗ ಹುಳಿ ಆಗ್ತದೆ. ಚಳಿ ವಾತಾವರಣ ಇರುವಾಗ ಮಾತ್ರ ರಾತ್ರಿನೇ ಅದಕ್ಕೆ ಉಪ್ಪು ಹಾಕಿ ಇಟ್ಟರೆ ಸ್ವಲ್ಪ ಹುಳಿ ಆಗ್ಲಿಕ್ಕೆ ಅದು ಹೆಲ್ಪ್ ಆಗ್ತದೆ. ಸುಮಾರು ಎಂಟು ಹತ್ತು ಗಂಟೆ ಹಾಗೆ ಬಿಟ್ಟು, ಅಂದ್ರೆ ರಾತ್ರಿ ಪೂರ್ತಿ ಹಾಗೆ ಬಿಟ್ಟು ಬೆಳಗ್ಗೆ ಇದರಿಂದ ದೋಸೆ ಮಾಡ್ಕೊಳ್ಬೋದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಉಪ್ಪು ಹಾಕಿರೋದನ್ನ ನಾನು ಮಿಕ್ಸ್ ಮಾಡಿರ್ಲಿಲ್ಲ, ಜಸ್ಟ್ ಹಾಕಿದ್ದೆ ಅಷ್ಟೇ. ಈಗ ದೋಸೆ ಹಿಟ್ಟು ರೆಡಿಯಾಗಿದೆ. ಕಾವಲಿನ ಚೆನ್ನಾಗಿ ಕಾಯಿಸ್ಕೊಂಡು ಅದ್ರ ಮೇಲೆ ತುಪ್ಪ ಅಥವಾ ಎಣ್ಣೆನ ಸವರ್ಕೊಳ್ಬೇಕು. ಮತ್ತೆ ನಾವು ಬೇರೆ set dosa ಎಲ್ಲ ಹೇಗೆ ಮಾಡ್ತೇವೆ ಹಾಗೆ ಮಾಡಬೇಕು. ಬೇಕಿದ್ರೆ ನೀವು ಸೋಡಾ ಅದನ್ನ ಹಾಕಿ ಮತ್ತೆ ಇನ್ನಷ್ಟು ಮೃದುವಾಗಿ ಮಾಡ್ಲಿಕ್ಕೆ ಮಾಡ್ಕೊಳ್ಬೋದು. ನಾನು ಅಡುಗೆ ಸೋಡಾ, ಈನೋ ಅದನ್ನ ಯಾವುದನ್ನು ದೋಸೆ ಮಾಡುವಾಗ ಹೆಚ್ಚಾಗಿ ಬಳಸೋದಿಲ್ಲ. ಇನ್ಸ್ಟೆಂಟ್ ದೋಸೆ ಏನಾದ್ರೂ ಮಾಡೋದಿದ್ರೆ ಕೆಲವೊಮ್ಮೆ ಈ ರವಾ ದೋಸೆ ಆ ಥರ ಮಾಡುವಾಗ ಕೆಲವೊಮ್ಮೆ ಬಳಸೋದಿರ್ತದೆ. ಈ ಹುಳಿ ಆಗ್ಲಿಕ್ಕೆ ಬಿಟ್ಟಂತ ದೋಸೆ ಹಿಟ್ಟುಗಳಿಗೆ ಸೋಡಾ, ಈನೋ ಎಲ್ಲ ಬಳಸದೇ ಇದ್ರೇನೆ ಉತ್ತಮ. ದೋಸೆ ಹಿಟ್ಟನ್ನ ಹರಡಿ ಮಧ್ಯಮ ಉರಿಯಲ್ಲಿ ಇದನ್ನ ಚೆನ್ನಾಗಿ ಎರಡೂ ಕಡೆ ತಿರುವಿ ಹಾಕಿ ಬೇಯಿಸ್ಕೊಳ್ಬೇಕು. ಈ ದೋಸೆನ ಯಾವುದೇ ಖಾರವಾದ ಚಟ್ನಿ ಜೊತೆ, ಕುರ್ಮಾ ಜೊತೆ, ಸಾಗು ಜೊತೆ ಬಡಿಸ್ಬೋದು. ತಿನ್ಲಿಕ್ಕೆ ತುಂಬಾನೇ ಚೆನ್ನಾಗಿರ್ತದೆ. ನಾನು ಕಾಯಿ ಚಟ್ನಿ ಮಾಡಿದ್ದೇನೆ. ರುಚಿ ರುಚಿಯಾದ, ಮೃದುವಾದ, ಮಾಡ್ಲಿಕ್ಕೆ ಅಷ್ಟೇ ಸುಲಭವಾಗಿರುವಂಥ ಉದ್ದಿನ ಬೇಳೆ ಹಾಕದೆ ಮಾಡಿರುವಂಥ set dosa ರೆಡಿಯಾಗಿದೆ. ನೀವು ಕೂಡ ಈ ರೆಸಿಪಿನ ಒಮ್ಮೆ ಟ್ರೈ ಮಾಡಿ ನೋಡಿ. ಇವತ್ತಿನ ಈ ರೆಸಿಪಿ ತಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಮತ್ತೊಂದು ಅಡುಗೆ ವಿಧಾನದೊಂದಿಗೆ ನಾನು ಮತ್ತೆ ಬರ್ತೇನೆ. ತಮ್ಮೆಲ್ಲರ ದಿನ ಶುಭವಾಗಿರಲಿ. ಧನ್ಯವಾದಗಳು.